ಕಳಪೆ ಬೀಜ, ಕಳಪೆ ಕೀಟನಾಶಕದಿಂದ ತತ್ತರಿಸಿರುವ ಗಡಿ ಜಿಲ್ಲೆಯ ರೈತರು. Belagavi ಜಿಲ್ಲೆಯಲ್ಲಿ ಇಂಥದ್ದೊಂದು ಘಟನೆ ಕಂಡು ಬಂದಿದೆ. ಸೋಯಾಬೀನ್ ಬೆಳೆಗೆ ಕೀಟ ಬಾಧೆ ಎದುರಾಗಿದೆ. ಬೈಲಹೊಂಗಲ, ಸೌದತ್ತಿ, Belagavi ತಾಲೂಕಿನ ಕೆಲವು ಕಡೆ ಕೀಟ ಬಾಧೆಗೆ ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆ ನಷ್ಟದ ಭೀತಿಯನ್ನ ರೈತರು ಎದುರಿಸ್ತಾ ಇದ್ದಾರೆ. ಬೈಲಹೊಂಗಲ, ಸೌದತ್ತಿ, Belagavi ತಾಲೂಕಿನಲ್ಲಿ ಹಲವು ಕಡೆ ಇದೇ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ರೈತರನ್ನ ಕಾಡತೊಡಗಿದೆ. ಕಾಳು ಕಟ್ಟುವ ಸಂದರ್ಭದಲ್ಲಿ ಕೀಟ ಬಾಧೆಗೆ ಬೆಳೆ ನಷ್ಟದ ಭೀತಿಯಲ್ಲಿದ್ದಾರೆ ರೈತರು. ಕಳಪೆ ಬೀಜ, ಕಳಪೆ ಕೀಟನಾಶವೇ ಇದಕ್ಕೆಲ್ಲ ಕಾರಣ ಅಂತ ರೈತರ ಆಕ್ರೋಶ. ಸೋಯಾಬೀನ್ ಬೆಳೆಗೆ ಕೀಟ ಬಾಧೆಯ ಕಾರಣಕ್ಕೆ ರೈತ ಕಂಗಾಲಾಗಿ ಹೋಗಿದ್ದಾನೆ. ಬೈಲಹೊಂಗಲ, ಸೌದತ್ತಿ, Belagavi ತಾಲೂಕಿನ ಕೆಲವು ಭಾಗಗಳಲ್ಲಿ ಸಾವಿರಾರು ಎಕರೆಯಲ್ಲಿ ಈ ರೀತಿಯ ಸಮಸ್ಯೆ ಕಂಡು ಬಂದಿದೆ. ಹಾಗಾಗಿ ಈಗ ನೋಡಿ, ಅದು ತೆನೆ ಹೊಡೆಯಲ್ಲ, ಬೆಳೆ ಬರಲ್ಲ ಅಂತ ಗೊತ್ತಾಗಿ ರೈತ ಅದನ್ನ ಹೊಲದಲ್ಲೇ ನಾಶಪಡಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ಕಾಳು ಕಟ್ಟುವ ಸಂದರ್ಭದಲ್ಲಿ ಹೀಗಾಗಿದೆ. Belagavi ಜಿಲ್ಲೆಯಲ್ಲಿ ಸುಮಾರು ಒಂದು ಪಾಯಿಂಟ್ ಹತ್ತು ಲಕ್ಷ ಹೆಕ್ಟರ್ನಲ್ಲಿ ಸೋಯಾಬೀನನ್ನು ಬೆಳೆಯಲಾಗಿತ್ತು. ಈಗ ಚೆನ್ನಾಗಿ ಬೆಳೆದು ಫಲ ಕೊಡೋ ಟೈಮಲ್ಲಿ ಕೀಟ ಬಾಧೆಯಿಂದ ಇಡೀ ಬೆಳೆ ನಾಶ ಆಗಿದೆ. ಕಾಳು ಕಟ್ಟುತ್ತಾ ಇಲ್ಲ. ಸದ್ಯ ರೂಟರ್ ಬಳಸಿ ಬೆಳೆ ನಾಶವನ್ನು ಮಾಡಲಾಗ್ತಾ ಇದೆ ರೈತನಿಂದ. ಒಂದು ಎಕರೆ ಸೋಯಾಬೀನ್ ಬೆಳೆಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾನೆ ರೈತ. ಆದರೆ ಒಂದು ರೂಪಾಯಿ ಲಾಭ ಇಲ್ಲದೇನೆ ಇಡೀ ಬೆಳೆ ನಷ್ಟಕ್ಕೆ ದೂಡ್ತಾ ಇದೆ.
ಸ್ಟಾರ್ಟ್ ಮಾಡಿರಿ.
ಏನು ಮಳೆ ಆಗಿತ್ತು ರೀ, ಎಲ್ಲ ಹತ್ತು ಎಕರೆ ಎಲ್ಲ ನುಕ್ಸಾನ್ ಬಂದೈತೆ ರೀ. ಏನು ಮಾಡೋದು? ನೀರೇ ಇದನ್ನ ಆಗವಲ್ದು. ಸಾಲ ತೆಗೆದು ಕಂಡಪಟ್ಟಿ ಸಾಲ ಹಾಕಿದ್ದೀವಿ ರೀ, ಬೆಳೆ ನುಕ್ಸಾನ್ ಆಗೈತಿ. ಮತ್ತು ಸಾಲ ಮ ಸರ್ಕಾರ ಸಾಲನೂ ಏನು ಮನ್ನಾ ಮಾಡವಲ್ದು, ಮತ್ತು ಇದೂ ಆಗವಲ್ದು. ಇಂತ ಹೆಂಗೆ ಏನು ಮಾಡೋದು ರೀ? ಒಟ್ಟು ಪರಿಹಾರ ಇದನ್ನು ಇಲ್ಲಾಗೈತಿ ಇಂತ.
ಎಷ್ಟು ದಿನ ಆತು ಮಳೆ ಎಲ್ಲ ಆಯ್ತು?
ಮಳೆ ಆಗ್ಲಾಯ್ತು ಹತ್ತು ದಿವಸ ಆತು ರೀ.
ಹತ್ತು ಏನೇನು ಬೆಳೆದ್ರಿ ಹೊಲ್ದಾಗ ರೀ?
ಹತ್ತು ಹೊಲ್ದಾಗ ಮೆಕ್ಕೆಜೋಳ ಐತಿ, ಗೊಂಜಾಳ ಐತ್ರಿ, ಸೋಯಾಬೀನ್ ಐತ್ರಿ, ಉದ್ದು ಐತಿ, ಮತ್ತು ಶೇಂಗಾ ಐತ್ರಿ, ಎಲ್ಲ ಸೋಯಾಬೀನ್ ಅದೆಲ್ಲ ಐತ್ರಿ. ಏನು ಇದ್ದು ಏನು ಮಾಡೋದು? ಒಂದು ಕೈಗೆ ಬರುವಲ್ದು ಅಲ್ಲಿ.
ಬೆಳೆಗೆ ಎಷ್ಟು ಖರ್ಚು ಮಾಡಿದ್ರಿ ರೀ?
ಬೆಳ್ಯಾಕೆ ಒಂದು ಲಕ್ಷ ರೂಪಾಯಿ ಸಾಲ ತೆಗೆದು ಹಾಕಿದ್ದೀವಿ ರೀ.
ಎಷ್ಟು ಬರುತ್ತೆ ರೀ ಇನ್ಕಮ್ ಬೆಳೆ?
ಇನ್ಕಮ್ ಒಂದು ಲಕ್ಷ ಹಾಕಿದ್ದೀವಿ ಅಂದ್ರೆ ಒಂದು ಐದು ಲಕ್ಷ ತನಕ ಆಗ್ಬೋದಲ್ಲ.
ಹ್ಞೂ ಈಗ ಸರ್ಕಾರದಿಂದ ಏನು ಆಗ್ಬೇಕೈತೆ ರೀ ನಿಮ್ಗೆ?
ನಮ್ಮ ಸರ್ಕಾರದಿಂದ ಏನಾರ ಸುಖ ಸಾಲ ಮನ್ನಾ ಮಾಡ್ಬೇಕು ಒಂದು, ಇಲ್ಲಾಂದ್ರೆ ಬೆಳೆ ಪರಿಹಾರ ಏನಾರ ಕೊಡಬೇಕಲ್ಲ.
ಹಾಂ ಹಾಂ ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಅಶೋಕ್ ರೀ.